ಬೈಲಿನ ಸುಮಾರು ಹದಿನೈದು ಆದಿವಾಸಿ ಕುಟುಂಬಗಳು ಇಪ್ಪತ್ತೆಂಟು ಪರಿವಾರದವರು ಅಂತ ಹೇಳಬಹುದು ಒಟ್ಟಿಗೆಲ್ಲ ಸೇರಿ ಇವರು ಸುಮಾರು ವರ್ಷದಿಂದ ಇವತ್ತು ಯಾವುದೇ ಮೂಲಭೂತ ಸೌಕರ್ಯಗಳಿಲ್ಲದೆ ಅಲ್ಲಿ ವಾಸ್ತವ್ಯ ಮಾಡ್ತಾ ಇದ್ರು ಇವತ್ತು ನಮ್ಮೆಲ್ಲರ ನೆಚ್ಚ ನಾಯಕರಂತ ಮಾನ್ಯ ಸಿದ್ದರಾಮಯ್ಯರ ನೇತೃತ್ವದಲ್ಲಿ ಒಂದು ಸಭೆಯನ್ನು ಮಾಡಿ ಆ ಸಭೆಯಲ್ಲಿ ಇವತ್ತು ವಿದ್ಯುತ್ ಇಲಾಖೆ ಅಧಿಕಾರಿಗಳು ಮತ್ತು ನಾನು ಅವತ್ತಿನ ಸಹ ಸಭೆಯಲ್ಲಿ ಎಲ್ಲ ಪಾಲ್ಗೊಂಡು ವಿಶೇಷವಾಗಿ ಅದರಲ್ಲಿ ರಕ್ಷಿತ್ ಶಿವರಾಮ್ರವರು ಅವರ ಸತತ ಪ್ರಯತ್ನ ಅಂತ ಹೇಳ್ಬೋದು ಈ ವಿಷಯವನ್ನು ಅರಣ್ಯ ಇಲಾಖೆಗೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ಗಮನಕ್ಕೆ ತಂದ ಮೇಲೆ ಇವತ್ತು ಆದಿವಾಸಿ ಪರಿವಾರದವರಿಗೆ ನಾವು ವಿದ್ಯುತ್ ಸಂಪರ್ಕ ಕೊಡುವಂಥ ಒಂದು ಕೆಲಸವನ್ನು ಇವತ್ತು ಮಾಡ್ತಾ ಇದ್ದೇವೆ ಅದಕ್ಕಾಗಿ ನಾನು ಪ್ರಯತ್ನ ಪಟ್ಟಿದಂಥ ರಕ್ಷಿತ್ ಶಿವರಾಮ್ರವರಿಗೆ ಆ ಭಾಗದ ಎಲ್ಲ ಆದಿವಾಸಿ ಮುಖಂಡರಿಗೆ ಪರಿವಾರದವರಿಗೆ ಹಾರ್ದಿಕ ಹಾರ್ದಿಕ ಅಭಿನಂದನೆಗಳನ್ನು ಹೇಳಿ ಆದಷ್ಟು ಶೀಘ್ರದಲ್ಲಿ ಅಲ್ಲಿ ಇದರ ಸೌಲಭ್ಯ ಎಲ್ಲರೂ ಪಡಿಬೇಕು ಅನ್ನುವಂಥ ಒಂದು ವಿನಂತಿಯನ್ನು ಮಾಡುತ್ತೇನೆ ಬೆಳ್ತಂಗಡಿ ತಾಲೂಕಿನ ಮಲೆಕೋಡಿಯ ಆದಿವಾಸಿ ಕುಟುಂಬಗಳಿಗೆ ಇವತ್ತು ವಿದ್ಯುತ್ ಭಾಗ್ಯವನ್ನು ಸಿಗುವಂತ ಒಂದು ಗಳಿಗೆ ಬಂದಿದೆ ದಟ್ಟ ಅಡವಿ ನಡುವೆ ಇರುವ ಸುಲ್ಕೇರಿ ಒಗ್ಗುರು ಗ್ರಾಮದ ಪಂಜಾಲ ಮಾಳಿಗೆ ಬಯಲಿನ ಹದಿನೈದು ಆದಿವಾಸಿ ಕುಟುಂಬಕ್ಕೆ ಸೇರಿರತಕ್ಕಂತ ಒಟ್ಟು ಇಪ್ಪತ್ತೆಂಟು ಕುಟುಂಬಗಳಿಗೆ ಈ ವಿದ್ಯುತ್ ಭಾಗ್ಯ ಲಭಿಸಲಿದೆ ಈ ಒಂದು ವಿಷಯದ ಬಗ್ಗೆ ನಮ್ಮ ಮುಖ್ಯಮಂತ್ರಿ ಸುಮಾರು ಸಿದ್ದರಾಮಯ್ಯನವರು ಎಲ್ಲಾ ಎಲ್ಲ ಇಲಾಖೆಗಳನ್ನ ಕರೆಸಿ ಆದಿವಾಸಿಗಳಿಗೆ ಸೌಕರ್ಯವನ್ನು ನೀಡತಕ್ಕಂಥದಕ್ಕೆ ಎಲ್ಲ ಕ್ರಮಗಳು ತಗೊಳ್ಬೇಕು ಅಂತ ಅವರು ಅನೇಕ ಬಾರಿ ಸಭೆಗಳು ಕರೆದು ಆದೇಶ ಮಾಡಿದರು ಅವರಿಗೆ ಕುಡಿಯೋ ನೀರು ಇರ್ಬೋದು ವಿದ್ಯುಚ್ಛಕ್ತಿ ಇರ್ಬೋದು ರಸ್ತೆಗಳಿರ್ಬೋದು ಎಲ್ಲವೂ ಕೂಡ ಆದ್ಯತೆ ಮೇಲೆ ಆಗಬೇಕು ಅಂತ ಶ್ರೀಮಾನ್ಯ ಸಿದ್ದರಾಮಯ್ಯ ಅವರ ಒಂದು ತೀರ್ಮಾನ ಅದರ ಅನುಸಾರ ಇವತ್ತು ನಮ್ಮ ಅರಣ್ಯ ಸಚಿವರು ಹಾಗೂ ನಾನು ಮತ್ತು ವಿಶೇಷವಾಗಿ ರಕ್ಷತ್ ಶಿವರಾಮ್ ಅವರು ಈ ಒಂದು ವಿಷಯದ ಬಗ್ಗೆ ಏನು ಬೆಳ್ತಂಗಡಿ ತಾಲೂಕಿನ ಈ ಮದಕೊಡಿಯ ಕುಟುಂಬಗಳೇನಿದ್ದಾರೆ ಅವ್ರಿಗೆ ಸ್ವತಂತ್ರ ಬಂದ ನಂತರ ಅವ್ರಿಗೆ ಇದುವರೆಗೂ ಅವ್ರಿಗೆ ವಿದ್ಯುಚ್ಛಕ್ತಿ ಇರಲಿಲ್ಲ ಈಗ ಆ ಒಂದು ವಿಷಯದ ಬಗ್ಗೆ ಅವರು ಪ್ರತಿಯೊಂದು ಹಂತದಲ್ಲೂ ಕೂಡ ಹೋರಾಟ ಮಾಡಿ ನಾವಿವತ್ತು ಅವರಿಗೆ ಕೇಂದ್ರದಿಂದ ಆ ಒಂದು ಪರ್ಮಿಷನ್ ಅನ್ನು ತಗೊಳ್ತಕ್ಕಂಥದಕ್ಕೆ ಸಾಧ್ಯ ಆಗಿದೆ ದೆಹಲಿಗೂ ಕೂಡ ತೆರಳಿ ಅದನ್ನ ಎಲ್ಲಾ ರೀತಿಯ ಫಾಲೋಅಪ್ ಅನ್ನ ಮಾಡಿ ಇವತ್ತು ಅನುಮೋದೆಯನ್ನ ಪಡ್ಕೊಂಡು ಬಂದಿದ್ದಾರೆ ರಕ್ಷ ಒಂದು ಕುಟುಂಬಗಳಿಗೆ ಅತ್ಯಂತ ಒಂದು ಒಳ್ಳೆಯ ಸುದ್ದಿಯನ್ನ ಮುಗಿಸಿದ್ದಕ್ಕೆ ನನಗೂ ಕೂಡ ಬಹಳ ಸಂತೋಷ ಆಗ್ತಾ ಇದೆ ಇನ್ನು ಆದ್ಯತೆ ಮೇರೆಗೆ ಶೀಘ್ರದಲ್ಲಿ ಅವ್ರಿಗೆ ಇನ್ನು ಉಳಿದಿರುವಂತಹ ಅನುಮೋದನೆ ಕೊಡಿಸಿ ಉಳಿದಿರುವಂತಹ ಇನ್ನೂ ಆರು ಗ್ರಾಮಗಳಿದೆ ಇದೇ ಪರಿಸ್ಥಿತಿ ಇರ್ತಕ್ಕಂಥದ್ದು ಅವ್ರಿಗೂ ಕೂಡ ಇದೇ ರೀತಿ ನ್ಯಾಯ ಕೊಡಿಸ್ತಕ್ಕಂಥದಕ್ಕೆ ನಾವು ಕ್ರಮ ತಗೊಳ್ತೀವಿ ಅಂತ ಕೂಡ ಈ ಸಂದರ್ಭದಲ್ಲಿ ಬಯಸ್ತೀವಿ